ಮನೆಗೆ ಬಂದಾಗ ಹೊತ್ತಾಗಿತ್ತು. ಸ್ಪರ್ಧೆ ಮಾಡಿಕೊಂಡು ಪಾನಿಪುರಿ ತಿಂದಿದ್ದರಿಂದ ಇಬ್ಬರಿಗೂ ಹಸಿವಿರಲಿಲ್ಲ. ಅಮ್ಮ ಒಬ್ಬಳೇ ಊಟ ಮಾಡಲು ಕೊರಗುತ್ತಾಳೆಂದು ಶಾಸ್ತ್ರಕ್ಕೆ ಸ್ವಲ್ಪ ತಿಂದು ಮೇಲೆದ್ದೆವು. ತಿನ್ನುವಾಗ ನಾನಂತೂ ಅವಳನ್ನೇ ದಿಟ್ಟಿಸುತ್ತಿದ್ದೆ. ನಡೆದ ಘಟನೆ ನನ್ನಲ್ಲಿ ಭಯ ಹುಟ್ಟಿಸಿತ್ತು. ಆದರೆ ಅವಳ ಮುಖ ಶಾಂತವಾಗಿತ್ತು. ಇವಳ ಮನಸ್ಸಲ್ಲೇನಿರಬಹುದು ಎಂಬ ಗೊಂದಲ ನನಗೆ. ಆದರೆ ಆತ ಆಡಿದ ಮಾತು ನೆನೆದಾಗ ಇನ್ನೂ ಮೈ ಉರಿಯುತ್ತದೆ. ಪಲ್ಲವಿಯಲ್ಲಿ ಆ ಭಾವ ಇದ್ದಂತಿಲ್ಲ. ಊಟ ಮುಗಿದ ನಂತರ ಪಲ್ಲವಿ ಅದೇ ಶಾಂತತೆಯಲ್ಲಿ ರೂಮು ಸೇರಿದಳು. ನನಗಂತೂ ವಿಪರೀತ ಗೊಂದಲ. ಅವಳ ಮನಸ್ಸಲ್ಲಿ ಅದೇನು ಓಡುತ್ತಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಮೂಡುತ್ತಲೇ ಇತ್ತು. ಊಟ ಮುಗಿಸಿ ಮಲಗಲು ಹೋಗುತ್ತಿದ್ದ ತಾಯಿಯ ದಾರಿಗೆ ಅಡ್ಡ ಬಂದ ನಾನು, ಅಮ್ಮ, ಇವತ್ತು ಸಂಜೆ ಬರುವಾಗ ದಾರಿಲಿ ಸಣ್ಣ ಕಿರಿಕಾಯ್ತು. ಪಲ್ಲವಿ ಮನಸ್ಸು ಸರಿಯಿಲ್ಲ ಅನ್ಸುತ್ತೆ, ಅದಕ್ಕೆ ಮೌನವಾಗಿದ್ದಾಳೆ. ನೀನೇನು ಕೇಳೋಕೆ ಹೋಗಬೇಡ, ಯಾಕೋ ಅವಳು ತುಂಬ ಡಿಸ್ಟರ್ಬ್ ಆಗಿದ್ದಾಳೆ. ಅಮ್ಮನಿಗೆ ನಾನೇ ಹೇಳಿ ಅವಳು ಪಲ್ಲವಿಯನ್ನು ಪ್ರಶ್ನಿಸದಂತೆ ತಡೆದು ಹೊರಬಂದೆ. ನನ್ನ ಹಾಸಿಗೆ ನನಗಾಗಿ ಕಾಯುತ್ತಿತ್ತು. ಅಲ್ಲಿಂದ ತೆರೆದ ಕಿಟಕಿ ಮೂಲಕ ನನ್ನ ಪಲ್ಲವಿ ದರ್ಶನ ನನಗಾಗುತ್ತಿತ್ತು. ಅವಳು ಮಲಗಿದ್ದಾಳೆ ಎಂಬುದು ಖಚಿತವಾಗುವುದು ಆ ಕೋಣೆ ದೀಪ ಆರಿದಾಗ ಮಾತ್ರ. ಅದಿನ್ನೂ ಉರಿಯುತ್ತಿರುವಾಗ ನನಗಾದರೂ ಹೇಗೆ ನಿದ್ರೆ ಬರಬೇಕು? ಸುಮ್ಮನೆ ಕುಳಿತೆ. ಹೊತ್ತು ಸಾಗಿತ್ತು. ಹೊಡೆದಾಟದಿಂದ ನನ್ನ ಮೈಕೈ ನೋವಾಗಿತ್ತು. ನನಗೆ ಅಲ್ಲೇ ನಿದ್ರೆ ಹತ್ತಿತ್ತು. ಆದರೆ ಪಲ್ಲವಿ? ಗೊತ್ತಿಲ್ಲ. ಗಾಢ ನಿದಿರೆಯಲ್ಲೂ ನನ್ನವಳಿದ್ದಾಳೆ. ಅವಳಿಗಾಗಿ ನಾನು ನಡೆಸಿದ ಕಾಳಗ ನೆನೆದಾಗ ಆ ನಿದ್ರೆಯಲ್ಲೂ ನಗು ಮೂಡುತ್ತದೆ. ನನ್ನುಡುಗಿ ಎಂದು ಕೂಗಿ ಕೂಗಿ ಹೇಳಿರುವುದೇ ಸ್ಮೃತಿಪಟಲದಲ್ಲಿ ಓಡಾಡುತ್ತಿದೆ. ಸಮಯ ಸರಿದಿತ್ತು. ಯಾರೋ ಮೈ ಮುಟ್ಟಿದ ಅನುಭವ. ಮೈಕೈ ನೋವಿಂದ ಗಾಢ ನಿದ್ರೆಗೆ ಜಾರಿದ್ದ ನಾನು ತಕ್ಷಣ ಕಣ್ಣು ಬಿಟ್ಟೆ. ನನ್ನ ಮುಂದಿದ್ದಳು ಪಲ್ಲವಿ. ನೋಡಿದ ತಕ್ಷಣ ಒಮ್ಮೆಲೆ ಆಶ್ಚರ್ಯ. ಪಲ್ಲವಿ? ಅತ್ತಿತ್ತ ನೋಡುತ್ತಾ ಉದ್ಗರಿಸಿದವನು ಅವಳನ್ನೇ ದಿಟ್ಟಿಸಿದೆ. ಈ ರಾತ್ರಿ ವೇಳೆ ಮನೆ ತೊರೆದು ಹೊರಗೇಕೆ ಬಂದಳು ಎಂಬ ಗೊಂದಲ ನನ್ನಲ್ಲಿ. ನಿದ್ರೆ ಬಂದಿರಲಿಕ್ಕಿಲ್ಲ ಅನ್ನಿಸುತ್ತದೆ. ಅವಳೇನೂ ಉತ್ತರಿಸದೆ ನನ್ನ ಪಕ್ಕ ಕುಳಿತಳು. ನನಗೇನೂ ಅರ್ಥವಾಗುತ್ತಿಲ್ಲ. ಆದರೂ ಯಾಕೋ ಸಣ್ಣ ಭಯವಾಗುತ್ತಿದೆ. ಯಾಕೇನಾಯಿತು? ಒಳಗಡೆ ನಿದ್ರೆ ಬರಲಿಲ್ವಾ? ಶೆಕೆ ಆಗ್ತಿದ್ಯಾ? ತಲೆಯಲ್ಲಿ ತೋಚಿ ತೋಚಿದ್ದನ್ನೆಲ್ಲ ಕೇಳಿಬಿಟ್ಟೆ. ಅವಳು ನನ್ನನ್ನು ನೇರವಾಗಿ ದಿಟ್ಟಿಸುತ್ತಿದ್ದಳು. ಬೆಳದಿಂಗಳ ಬೆಳಕಲ್ಲಿ ಅವಳ ಮೊಗ ಹೊಳೆಯುತ್ತಿತ್ತು. ಆ ಕಣ್ಣಲ್ಲೇನೋ ಹೊಸ ಸೆಳೆತ. ಹೃದಯ ತಾಳ ತಪ್ಪುವುದೆಂದು ತಿಳಿದ ತಕ್ಷಣ ತಲೆ ತಗ್ಗಿಸಿಬಿಟ್ಟೆ. ನೀವು ಮುಂಚೆ ನನಗೆ ಪ್ರಪೋಸ್ ಮಾಡಿದ ಹುಡುಗ ತಾನೇ? ನನಗೆ ನಿಮ್ಮ ನೆನಪಿದೆ. ಅವಳ ಮಾತು ಕೇಳಿ ಹೃದಯದಲ್ಲಿ ಗುಡುಗು ಮಿಂಚಿನ ಆರ್ಭಟ. ಕಣ್ಣುಗಳನ್ನು ಕಾಸಗಲಕ್ಕೆ ಹಿಗ್ಗಿಸಿದ್ದೆ. ಗಾಬರಿಯಲ್ಲಿ ದೇಹ ತಣ್ಣಗಾಯಿತು. ಅದೇಕೋ ತಲೆ ಎತ್ತಲು ಕಷ್ಟವಾಯಿತು. ಆತಂಕ ಹೆಚ್ಚಾಯಿತು. ಯಾಕೆ ಮಾತಾಡ್ತಿಲ್ಲ ನೀವು? ಹೌದು ತಾನೇ, ನೀವು ಅದೇ ಬಾಲು. ನೀವು ಯಾವಾಗಲೂ ನನ್ನನ್ನು ಹಿಂಬಾಲಿಸಿ ಬರ್ತಿದ್ರಿ. ಹಾಗಾಗಿ ನಾನು ನಿಮ್ಮ ಕೈಗೆ ಸಿಕ್ಕಿದ್ದೀನಿ. ನನಗೆ ಅಲ್ಲೊಂದು ಇಲ್ಲೊಂದು ಘಟನೆಗಳು ನೆನಪಾಗ್ತಿವೆ. ಆ ಪಾಪಿ ನನ್ನೊಂದಿಗೆ ಅನುಚಿತವಾಗಿ ನಡೆದುಕೊಂಡಾಗ ನೀವೇ ತಾನೇ ನನ್ನನ್ನು ಕಾಪಾಡಿದ್ದು. ಆ ರಾತ್ರಿ ನೀವು ಬಾರದಿದ್ದರೆ ನಾನೇನಾಗುತ್ತಿದ್ನೋ ಗೊತ್ತಿಲ್ಲ. ನಿಮ್ಮನ್ನು ಬಹಳ ಅನುಮಾನಿಸಿದ್ದೆ. ಆದರೂ ಅದ್ಯಾವುದನ್ನು ಮನಸ್ಸಲ್ಲಿಟ್ಕೊಳ್ಳದೆ ಕಾಪಾಡಿದ್ದೀರಿ. ಅದಕ್ಕಾಗಿ ಕ್ಷಮೆ ಕೇಳಲು ಬಂದೆ.
ಅವಳಿಗೆ ಎಲ್ಲಿಯ ತನಕ ನೆನಪು ಮರುಕಳಿಸಿದೆ ಎಂಬ ಅಂದಾಜು ನನಗಾಗಿತ್ತು. ಅವಳು ಈಗಾಗಲೇ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಕ್ಷಮೆ ಕೇಳಿದ್ದಳು. ಆದರೆ ಅದು ನೆನಪಾಗಿಲ್ಲ. ಸದ್ಯ ನನ್ನ ಮೇಲೆ ಒಂದೊಳ್ಳೆ ಅಭಿಪ್ರಾಯ ಇರುವುದು ನೆನಪಿಗೆ ಬಂತಲ್ಲ, ನನಗಷ್ಟು ಸಾಕು. ಕ್ಷಮೆ ಕೇಳಿದ ಪಲ್ಲವಿ ಕಣ್ಣಲ್ಲಿ ನೀರು ಜಿನುಗುತ್ತಿತ್ತು. ನಾನು ಏನಾದರೂ ಸಹಿಸಿಬಿಡುತ್ತೇನೆ. ಆದರೆ ಅವಳ ಕಣ್ಣಲ್ಲಿ ಕಣ್ಣೀರು ಸಹಿಸಲಾಗುವುದಿಲ್ಲ. ಪಲ್ಲವಿ, ಅಳ್ತಾ ಇದೀಯಾ? ಸಾವಕಾಶದಲ್ಲಿ ಕೇಳಿದೆ. ಅವಳು ಉತ್ತರಿಸದೆ ಮಂಡಿಯಲ್ಲಿ ಮೊಗ ಹುದುಗಿಸಿ ಬಿಕ್ಕತೊಡಗಿದಳು. ನನಗಂತೂ ಕರುಳು ಕಿತ್ತು ಬರುವ ಸಂಕಟ. ಹೇ ಪ್ಲೀಸ್ ಅಳ್ಬೇಡ. ಆಗಿದ್ದು ಆಗೋಯ್ತು. ನೀನೀಗ ಖುಷಿಯಾಗಿದ್ದೀಯಾ, ನೆಮ್ಮದಿಯಾಗಿದ್ದೀಯಾ, ನಂಗಷ್ಟು ಸಾಕು. ಆ ರಾಕ್ಷಸ ಮತ್ತೆ ನಿನ್ನ ತಂಟೆಗೆ ಬರದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಪ್ಲೀಸ್ ಪಲ್ಲವಿ, ನನಗಾಗಿ ಸುಮ್ಮನಿರು, ಅಳ್ಬೇಡ ಕಣೇ. ತಗ್ಗಿರುವ ಅವಳ ತಲೆ ಸವರಿ ಹೆಚ್ಚು ಕಡಿಮೆ ಬೇಡಿಕೊಂಡೆ. ಬಾಲು, ನಾನು ಒಳ್ಳೆ ಹುಡುಗಿಯಲ್ಲ. ಆದರೂ ನೀವೆಷ್ಟು ಕಾಳಜಿ ಮಾಡ್ತೀರಲ್ವಾ? ಇಷ್ಟು ದಿನದ ನಿಮ್ಮೊಂದಿಗಿನ ಒಡನಾಟದಲ್ಲಿ ನನಗೆ ಹಳೆ ನೆನಪು ಬೇಕನ್ನಿಸಲೇ ಇಲ್ಲ. ಇವತ್ತು ಆ ರಾಕ್ಷಸ ಕಣ್ಮುಂದೆ ಬಂದು ಎಲ್ಲ ನೆನಪಿಸಿ ಹೋದ. ಒಂಥರ ಒಳ್ಳೆಯದಾಯ್ತು ಅನ್ಸುತ್ತೆ. ನೀವು ಯಾರೆಂಬ ಸ್ಪಷ್ಟನೆ ಸಿಕ್ಕಿದೆ ನನಗೆ. ಆದರೆ ನಾನು ಮಾಡಿದ ಅವಮಾನ ಸಣ್ಣದಾಗಿರಲಿಲ್ಲ. ನಿಮ್ಮಂಥವರನ್ನು ಮನೆ ಕೆಲಸಕ್ಕೆ ಹೋಲಿಸಿದ ನಾನೇ ಆ ಮನೆ ಕೆಲಸದವಳಂತಿದ್ದೆ ಬಾಲು. ಅವಳ ಅಳು ಹೆಚ್ಚಾದಾಗ ನನಗಂತೂ ತಡೆಯಲಾಗಲಿಲ್ಲ. ಮುದುಡಿ ಕುಳಿತಿರುವ ಹುಡುಗಿಯನ್ನು ಬಾಚಿ ಅಪ್ಪಿಕೊಂಡು ಬಿಟ್ಟೆ. ಅವಳೊಂದಿಗೆ ನಾನೂ ಸಹ ಕಣ್ಣೀರು ಪ್ರಾರಂಭಿಸಿದೆ. ಪಲ್ಲವಿ, ಅಳ್ಬೇಡ. ಅದನ್ನೆಲ್ಲ ಮರೆತು ತುಂಬ ದಿನ ಆಯಿತು ನಾನು. ಮತ್ತೆ ಮತ್ತೆ ನೆನೆದು ದುಃಖಿಸೋ ಅಗತ್ಯನೇ ಇಲ್ಲ. ಈ ಮನೆಯಲ್ಲಿ ನಿನಗೇನೂ ತೊಂದರೆ ಆಗೋದಿಲ್ಲ. ನಾನು ಚೆನ್ನಾಗಿ ನೋಡ್ಕೋತೀನಿ. ನನ್ನ ಮೇಲೆ ನಂಬಿಕೆ ಇಡು ಪಲ್ಲವಿ. ದುಃಖಿಸಿಬಿಟ್ಟೆ. ನನ್ನ ಅಳು ಕಂಡವಳು ತಾನು ಕಷ್ಟಪಟ್ಟು ಸಮಾಧಾನ ಮಾಡಿಕೊಂಡಳು. ನೀವ್ಯಾಕೆ ಅಳ್ತೀರಿ? ನನಗೆ ನಿಮ್ಮ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ಇಷ್ಟು ದಿನ ಹಿನ್ನೆಲೆ ನೆನಪಿಲ್ದಿದ್ರೂ ನಿಮ್ಮ ಜೊತೆ ಕಾಲ ಕಳೆದಿದ್ದೇನೆ. ಒಂದೇ ಒಂದು ದಿನ ತಪ್ಪಾಗಿ ನಡ್ಕೊಂಡಿಲ್ಲ. ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಬೇಕಿದೆ ಹೇಳಿ? ಅಳ್ಬೇಡಿ ಪ್ಲೀಸ್. ಕಣ್ಣೊರೆಸಿದವಳು ನನ್ನ ಮಡಿಲಿಗೆ ತಲೆ ಇಟ್ಟಳು. ನಾನಿಲ್ಲೇ ಮಲಗುತ್ತೇನೆ, ತಪ್ಪಾಗಿ ಭಾವಿಸಬೇಡಿ ಎಂದಾಗ ನನಗೆ ನಸುನಗು. ನನ್ನೊಲವು, ನನ್ನ ದೇವತೆ ಮಡಿಲಲ್ಲಿ ಆಶ್ರಯ ಕೇಳಿದರೆ ನಾನು ಇಲ್ಲ ಎನ್ನುವುದೇ? ಅದು ಈ ಜನ್ಮದಲ್ಲಿ ಸಾಧ್ಯವೇ? ಮಡಿಲಲ್ಲಿ ಮಲಗಿಸಿಕೊಂಡು ಮಗುವಂತೆ ಅವಳ ತಲೆ ನೇವರಿಸಿದೆ. ಹಿತವಾದ ಗಾಳಿ ಬೀಸಿ ಚಳಿ ಆವರಿಸಿದ್ದರಿಂದ ನನ್ನ ಹೊದಿಕೆಯನ್ನೇ ಅವಳಿಗೆ ಹೊದಿಸಿದೆ. ಮುದುಡಿ ಮಲಗಿದ ನನ್ನ ಮುದ್ದು ಮಡದಿ. ನನಗಂತೂ ನಿದ್ರೆ ಬರಲೇ ಇಲ್ಲ. ನನ್ನವಳು ಹೃದಯಕ್ಕೆ ಕಚಗುಳಿ ಇಟ್ಟು ತಮಾಷೆ ನೋಡಿ ನಗುವಾಗ ಆ ಖುಷಿ ಕಣ್ತುಂಬಿಕೊಳ್ಳಬೇಕು ನಾನು. ಪಲ್ಲವಿಗೆ ಗಾಢ ನಿದಿರೆ ಹತ್ತಿತ್ತು. ಮನೆಯೊಳಗೆ ಆಗಾಗ ಎದ್ದು ಪಲ್ಲವಿ ಆರೋಗ್ಯ ಗಮನಿಸುತ್ತಿದ್ದ ಅಮ್ಮ ಅದಾಗಲೇ ಹೊರಬಂದು ನಮ್ಮಿಬ್ಬರನ್ನು ನೋಡಿಕೊಂಡು ಹೋಗಿದ್ದಳು. ಅವಳ ಮನಸ್ಸಲ್ಲೂ ಒಂದು ಹೊಸ ಕನಸು ಚಿಗುರಿತ್ತು. ನಮ್ಮಿಬ್ಬರ ಜೀವನ ಸರಿಹೋಗುವ ಆಸೆ ಅವಳ ಮನದಲ್ಲಿತ್ತು. ನಿಧಾನವಾಗಿ ಪಲ್ಲವಿಯನ್ನು ಮಂಚಕ್ಕೆ ಮಲಗಿಸಿದೆ. ಮತ್ತಷ್ಟು ಆರಾಮಾಗಿ ಮಲಗಲೆಂಬ ಉದ್ದೇಶ ನನ್ನದು. ಹಾಸಿಗೆ ಮೈಸೋಕುತ್ತಲೇ ತಾಯಿಯಿಂದ ದೂರ ಸರಿದ ಮಗುವಂತೆ ನಿದ್ದೆಗಣ್ಣಲ್ಲಿ ನನಗಾಗಿ ತಡಕಾಡಿತು ಹುಡುಗಿ. ತಕ್ಷಣ ಅವಳ ಸಮೀಪಿಸಿದೆ.
ನನ್ನ ಕೈಗಳನ್ನು ಅವಳ ದಿಂಬಾಗಿಸಿ ಮಲಗಿದಳು ಮುದ್ದು ಹುಡುಗಿ. ಮೊದಲೇ ಮೆಚ್ಚಿದ ಹೆಣ್ಣವಳು. ಈಗ ಅವಳು ಆಡುತ್ತಿರುವ ರೀತಿಗೆ ಹುಚ್ಚೆದ್ದು ಕುಣಿಯುತ್ತಿದೆ ಹೃದಯ. ಮತ್ತೊಮ್ಮೆ ತಲೆ ನೇವರಿಸಿ ನೆತ್ತಿಗೊಂದು ಬೆಚ್ಚನೆ ಮುತ್ತಿಟ್ಟೆ. ಕೊಂಚ ಸಮಾಧಾನ ಎನಿಸಿತು. ಬೆಳಕು ಮೂಡುವ ತನಕ ಅವಳನ್ನೇ ನೋಡುವಾಸೆ ಮನಕ್ಕೆ. ಒಂದು ಅಡಿ ಅಂತರದಲ್ಲಿ ಅಲ್ಲಿಯೇ ಮಲಗಿದೆ. ನನ್ನೆರಡೂ ಕೈಗಳು ಅವಳಲ್ಲಿ ಬಂದಿಯಾಗಿದ್ದವು. ಹೇ ಗೊಂಬೆ, ಆದಷ್ಟು ಬೇಗ ಎಲ್ಲವನ್ನೂ ನೆನಪು ಮಾಡ್ಕೊ. ನನ್ನ ಪ್ರೀತಿ ನಿನಗೆ ನೆನಪಾದ್ರೆ ಸಾಕು, ಮುಂದೇನೂ ಕೇಳೋದಿಲ್ಲ. ದಿನ ರಾತ್ರಿ ಮಲಗುವಾಗ ಹೀಗೊಂದು ಬೆಚ್ಚನೆ ಅಪ್ಪುಗೆ, ಮುಂಜಾನೆ ಏಳುವಾಗ ಕೆನ್ನೆಗೊಂದು ಪ್ರೀತಿಯ ಮುತ್ತು, ಇದಿಷ್ಟು ಸಿಕ್ಕರೆ ಸ್ವರ್ಗವೇ ಸಿಕ್ಕಂತೆ. ತಾಳಿ ಕಟ್ಟಿದ ಗಂಡನಾದರೂ ಹೆಂಡತಿಯನ್ನು ಕದ್ದು ಮುಚ್ಚಿ ಮುದ್ದಾಡುತ್ತಿರುವೆ. ಅದೆಂತಹ ವಿಪರ್ಯಾಸ ನೋಡು. ಎಲ್ಲವೂ ನನ್ನಿಂದಲೇ ಆಗಿದ್ದು ಬಿಡು. ಆ ದಿನ ದೇವಸ್ಥಾನದಲ್ಲಿ ನಾನು ನಿನಗೆ ಅವಸರ ಮಾಡದಿದ್ದರೆ ಇಂತಹ ಅನಾಹುತ ಆಗುತ್ತಿರಲಿಲ್ಲ. ಅದೊಂದು ಕ್ಷಮಿಸಲಾರದ ತಪ್ಪು. ನನ್ನ ಜೀವ ಕಣೆ ನೀನು. ನಿನಗಾಗಿ ಜೀವನ ಪೂರ್ತಿ ಕಾಯ್ತೀನಿ. ಮುಪ್ಪು ಬರುವ ಸಮಯವಾದರೂ ಸರಿ, ನನಗೆ ನಾನಿಷ್ಟಪಡುವ ಆ ಬೆಚ್ಚನೆ ಅಪ್ಪುಗೆ ಬೇಕೇ ಬೇಕು. ಏನೇನೋ ಯೋಚಿಸಿ ಬಡಬಡಿಸಿದೆ. ಅವಳದು ಹಾಯಾದ ನಿದಿರೆ. ಚಳಿಗೆ ನನ್ನ ಕೈಬಿಟ್ಟು ಹೊದಿಕೆಯನ್ನು ಹಿಡಿದುಕೊಂಡವಳ ಕಂಡು ಮತ್ತೊಮ್ಮೆ ಮುದ್ದು ಉಕ್ಕಿತು. ಮೃದುವಾಗಿ ಅವಳನ್ನು ಅಪ್ಪಿಕೊಂಡೆ. ಮಗುವಂತೆ ನನ್ನೆದೆಯ ಗೂಡಲ್ಲಿ ಬಚ್ಚಿಟ್ಟುಕೊಂಡಳು ಪಲ್ಲವಿ. ಈಗೇನೋ ಸಂತಸವಾಗುತ್ತಿದೆ. ಮುಂಜಾನೆ ಎದ್ದ ತಕ್ಷಣ ಅವಳೇನಾದ್ರೂ ಉಲ್ಟಾ ಸೀದಾ ಪ್ರಶ್ನಿಸಿದ್ರೆ ನನ್ನ ಕತೆ ದೇವ್ರಿಗೇ ಗತಿ. ಸಮಯ ಮುಂಜಾನೆ ನಾಲ್ಕು ಗಂಟೆಯಾಗಿತ್ತು. ಪುಣ್ಯಕ್ಕೆ ಎಲ್ಲರಿಗಿಂತ ಮೊದಲು ನನಗೆ ಎಚ್ಚರವಾಗಿತ್ತು. ಅಂಗಳದ ಮೂಲೆಯಲ್ಲಿ ನಾವಿಬ್ಬರು ಮಂಚದಲ್ಲಿ ಮಲಗಿರುವ ರೀತಿ ಕಂಡು ನನಗೇ ಒಂಥರ ನಾಚಿಕೆ, ಹೊಸ ಮದುಮಗನ ಭಾವ ಮೈಗೇರಿತ್ತು. ಹೊದಿಕೆ ಸರಿಪಡಿಸಿ ಅವಳನ್ನು ಸರಿಯಾಗಿ ಮಲಗಿಸಿ ನಾನು ಎದ್ದು ಮನೆಯೊಳಗೆ ನಡೆದೆ. ಅಮ್ಮ ದಿನವೂ ಐದೂವರೆಗೆ ಏಳುವುದು. ಹಾಗಾಗಿ ಅವಳ ಕೋಣೆ ಬಾಗಿಲು ಇನ್ನೂ ಮುಚ್ಚಿತ್ತು. ಪಲ್ಲವಿಯೊಂದಿಗೆ ಅಲ್ಲೇ ಮಲಗಬಹುದಿತ್ತು. ಆದರೆ ನನಗೊಂದು ಭಯವಿತ್ತಲ್ಲ, ಅವಳೇನಾದ್ರೂ ಎದ್ದು ಹೆಚ್ಚು ಕಮ್ಮಿ ಅಂದು ಬಿಡುತ್ತಾಳೆ. ಬೇಗ ಎದ್ಬಿಟ್ಟೆ. ಆದರೆ ಮಾಡಲು ಕೆಲಸ ಆದರೂ ಏನಿದೆ? ಸೀದಾ ಹೋಗಿ ನನ್ನ ಕೋಣೆಯಲ್ಲಿ, ಅಂದರೆ ಪಲ್ಲವಿ ಈಗ ಇರುವ ಕೋಣೆಯಲ್ಲಿ ಮಲಗಿದೆ. ನಿದ್ರೆ ಬಾರದಿದ್ದರೂ ಮುದ್ದು ಪಲ್ಲವಿಯನ್ನು ಮುದ್ದಾಡಿದ ನೆನಪು ಮನಸ್ಸಿಗೆ ಕಚಗುಳಿ ಇಡುತ್ತಿತ್ತು. ಒಬ್ಬನೇ ಮಲಗಿ ಖುಷಿಯನ್ನು ಸಂಭ್ರಮಿಸಿದೆ. ಒಂದು ಗಂಟೆಯ ನಂತರ ಅಮ್ಮ ಎದ್ದಿರುವುದು ಪಾತ್ರೆಗಳ ಸದ್ದಿನಿಂದ ತಿಳಿದಿತ್ತು. ಪಲ್ಲವಿ ಒಬ್ಬಳನ್ನೇ ಅಂಗಳದಲ್ಲಿ ಬಿಟ್ಟು ಮಲಗಿರುವುದರಿಂದ ಕೋಪಗೊಂಡು ನನ್ನ ಕೋಣೆ ಬಾಗಿಲು ಬಡಿದಳು. ತಲೆ ಕೆಟ್ಟಿದ್ಯಾ ನಿಂಗೆ? ಅವಳೊಬ್ಳನ್ನೇ ಹೊರಗಡೆ ಬಿಟ್ಟು ಮಲಗಿದ್ಯಲ್ಲ, ರಾತ್ರಿ ಏನಾದ್ರೂ ಎಚ್ಚರವಾಗಿ ಕೂಗಾಡಿದ್ರೆ ಏನ್ ಗತಿ? ಹೆಣ್ಣಿಗೆ ಬರೀ ಗಂಡನಾದ್ರೆ ಸಾಲ್ದು, ಅವಳನ್ನ ಪ್ರತಿ ಹೆಜ್ಜೆಲೂ ಕಾಪಾಡ್ಕೋಬೇಕು. ಹೋಗು, ಎದ್ದು ಒಳಗಡೆ ಕರ್ಕೊಂಡು ಬಂದು ಮಲ್ಸು. ಗದರುತ್ತಾ ಅಮ್ಮ ಹಿತ್ತಲ ಕಡೆ ಹೋಗಿ ಎರಡು ನಿಮಿಷ ಕೂಡ ಆಗಿರಲಿಲ್ಲ, ಪಲ್ಲವಿ ಒಳಬಂದಿದ್ದಳು. ಮತ್ತೊಮ್ಮೆ ಭಯ ಆವರಿಸಿತು. ಅಮ್ಮ ಹೇಳಿದ ಮಾತನ್ನ ಇವಳು ಕೇಳಿಸ್ಕೊಂಡಿಲ್ಲ ತಾನೆ? ಓರೆಗಣ್ಣಲ್ಲಿ ಅವಳ ಮುಖಭಾವ ಗಮನಿಸಿದೆ. ಪ್ರಶಾಂತವಾಗಿತ್ತು. ಅಬ್ಬಾ ಎಂದು ನಿಟ್ಟುಸಿರು ಚೆಲ್ಲುವಾಗ ಕೋಣೆಯೊಳಗೂ ಬಂದಿದ್ದಳು.
ಇಷ್ಟು ಬೇಗ ಯಾಕೆ ಎದ್ದಿದ್ದು, ಮಲ್ಕೊಳ್ಳಿ. ಅದೇ ಶಾಂತತೆಯಲ್ಲಿ ನುಡಿದು ಬರಬರನೆ ಬಟ್ಟೆ ಜೋಡಿಸಿಕೊಂಡು ಸೀದಾ ಸ್ನಾನಕ್ಕೆ ಹೋಗಿಬಿಟ್ಟಳು. ಅರೆ, ಇದೇನಿದು? ನನ್ನ ಕಂಡರೂ ಕೂಡ ಒಂದು ಮಾತು ಗದರದೆ ಹೋದಳಲ್ಲ. ಆಶ್ಚರ್ಯ ನನಗೆ. ನಂತರ ರಾತ್ರಿಯ ಮಾತುಗಳು ನೆನಪಾದವು. ಅವಳಿಗೆ ನನ್ನ ಮೇಲಿನ ಭಾವನೆಗಳು ಬಹುಶಃ ಬದಲಾಗಿರಬಹುದು. ಅಥವಾ ಇದು ನಾನು ಹಿಂದೆ ಇದ್ದ ಕೋಣೆ ಎಂಬುದು ನೆನಪಾಗಿರಬಹುದು. ಏನೇನೋ ಯೋಚಿಸಿ ತಲೆಕೆರೆದುಕೊಂಡು ಪುನಃ ದಿಂಬಿಗೆ ಮುಖ ಒತ್ತಿಬಿಟ್ಟೆ. ಗೊಂದಲ ಗೊಂದಲ. ಏನೂ ತಿಳಿಯುತ್ತಿಲ್ಲ.